ಸರ್, ನಿಮ್ಮ ಪರಿಚಯ?
ನಾನು ಶಿವಕುಮಾರ್ ವೈ, ದ್ವಿತೀಯ ವರ್ಷದ ವಿದ್ಯಾರ್ಥಿ, ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟಲ್ಲಿ. ಇವತ್ತು ಕೃಷಿ ಮೇಳದಲ್ಲಿ ನಾವು ಅಣಬೆ ಹೇಗೆ ಬೆಳೆಯೋದು ಮತ್ತು ಅಣಬೆಗಳ ವಿಧಗಳನ್ನ ಪ್ರದರ್ಶನೆಯನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಅಣಬೆಯನ್ನು ಬೆಳೆಯೋಕ್ಕೆ ಅಣಬೆ ಬೀಜಗಳನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಅಣಬೆ ಬೀಜಗಳು ರೆಡಿ ಮಾಡೋದಕ್ಕೋಸ್ಕರ ಇದು ಜೋಳಗಳನ್ನ ಯೂಸ್ ಮಾಡಬೇಕಾಗುತ್ತೆ. ಜೋಳದ ಬೀಜನ ಜೋಳದ ಬೀಜ, ಕ್ಯಾಲ್ಸಿಯಂ ಕಾರ್ಬೊನೇಟ್, ಕ್ಯಾಲ್ಸಿಯಂ ಸಲ್ಫೇಟ್ ಈ ಮೂರು ಐಟಮ್ಸನ್ನ ಯೂಸ್ ಮಾಡಿ ಅಣಬೆ ಬೀಜನ ತಯಾರಿಸಲಾಗುತ್ತೆ.
ಹ್ಞೂ
ಆಯಿತಾ? ಅಣಬೆ ಬೀಜಗಳು ಬೆಳೆಸೋದಕ್ಕೆ ಫಸ್ಟವಾಗಿ ಈ ಜೋಳದ ಬೀಜಗಳನ್ನ
ಹ್ಞೂ
ಒಂದು ಕುಕ್ಕರ್ ಒಳಗೆ ಸಾಫ್ಟ್ ಆಗೋ ಥರ ಬೆಳೆ ಬಾಯ್ಲ್ ಮಾಡಬೇಕಾಗುತ್ತೆ.
ಹ್ಞೂ ಹಾಂ
ಬಾಯ್ಲ್ ಯಾಕೆ ಯಾಕೆ ಮಾಡಬೇಕಾಗುತ್ತೆ ಅಂದರೆ, ಈ ಮೈಸಿಲಲ್ ಮ್ಯಾಟನ್ನ ಇನಾಕ್ಯುಲೇಟ್ ಮಾಡಿದಾಗ ಮೈಸಿಲಲ್ ಗ್ರೋತು ಈ ಜೋಳದ ಮೇಲ್ಭಾಗದಲ್ಲಿ ಬೆಳವಣಿಗೆ ಆಗೋಕ್ಕೋಸ್ಕರ ಅದನ್ನ ಸಾಫ್ಟ್ ಆಗೋಕ್ಕೋಸ್ಕರ ಬಾಯ್ಲ್ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ ಹಾಂ
ಬಾಯ್ಲ್ ಆದಮೇಲೆ ಅದ್ರ ಜೊತೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಮತ್ತು ಕ್ಯಾಲ್ಸಿಯಂ ಸಲ್ಫೇಟ್ನ ಮಿಕ್ಸ್ ಮಾಡ್ತೀವಿ.
ಸರಿ.
ಕ್ಯಾಲ್ಸಿಯಂ ಕಾರ್ಬೊನೇಟ್ ಯಾಕೆ ಮಿಕ್ಸ್ ಮಿಕ್ಸ್ ಮಾಡ್ತೀವಿ ಅಂದರೆ, ಕ್ಯಾಲ್ಸಿಯಂ ಕಾರ್ಬೊನೇಟ್ ಪಿ ಎಚ್ ಮೇಂಟೆನೆನ್ಸ್ಗೆ ಮತ್ತು ಕ್ಯಾಲ್ಸಿಯಂ ಸಲ್ಫೇಟ್ ಇದನ್ನ ಗಂಟುಗಟ್ಟಿಗೆಯನ್ನು ತಡೆಗಟ್ಟಕ್ಕೋಸ್ಕರ ಕ್ಯಾಲ್ಸಿಯಂ ಸಲ್ಫೇಟ್ನ ಮಿಕ್ಸ್ ಮಾಡ್ತೀವಿ. ಕ್ಯಾಲ್ಸಿಯಂ ಸಲ್ಫೇಟ್ ಎಲ್ಲ ಮಿಕ್ಸ್ ಮಿಕ್ಸ್ ಮಾಡಾದ್ಮೇಲೆ, ಸ್ಟೆರಿಲೈಸೇಷನ್ ಮಾಡಾದ್ಮೇಲೆ, ಇನಾಕ್ಯುಲೇಷನ್ ಈ mycelial mat pure culture growth ಆಗಿರೋ ಮೈಸಿಲಲ್ ಮ್ಯಾಟನ್ನು ಈ ಒಂದು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಪ್ಯಾಕೆಟ್ಗಳು ಮಾಡಿ ಅದ್ರ ಜೊತೆ ಇನಾಕ್ಯುಲೇಟ್ ಮಾಡ್ತೀವಿ. ಇನಾಕ್ಯುಲೇಟ್ ಮಾಡಿ ಹತ್ತು ದಿನದ ನಂತರ ಈ ಥರ ಬಿಳಿಯಾಗಿ ಮೈಸಿಲಲ್ ಗ್ರೋತ್ ಆಗಿರುತ್ತೆ.
ಸರಿ, ಹತ್ತು ದಿನ ಆದಮೇಲೆ.
ಈ ಮೈ ಹತ್ತು ದಿನ ಆದಮೇಲೆ ಈ ಮೈಸೂರಲ್ಲಿ ಗ್ರೋತ್ ಆದ ನಂತರ ಈ ಭತ್ತದ ಹುಲ್ಲನ್ನ ಸಬ್ಸ್ಟ್ರೇಟ್ ಆಗಿ ಯೂಸ್ ಮಾಡ್ತೀವಿ ಅಣಬೆ ಪ್ಯಾಕಿಂಗ್ ಮಾಡೋದಕ್ಕೋಸ್ಕರ.
ಸರಿ. ಹಾಂ ಭತ್ತದ ಹುಲ್ಲನ್ನು.
ಈ ಭತ್ತದ ಹುಲ್ಲನ್ನ ಈ ಭತ್ತದ ಹುಲ್ಲನ್ನ ಎರಡೆರಡು ಸೆಂಟಿಮೀಟರ್ ಅಳತೆಗೆ ಚಾಪ್ ಮಾಡಿ ಕಟ್ ಮಾಡಿಕೊಂಡು ಬಾಯ್ಲ್ ಮಾಡ್ತೀವಿ.
ಹಾಂ ಹ್ಞೂ
ಮತ್ತೆ ಇದನ್ನ ಸಾಫ್ಟ್ ಮಾಡ್ತೀವಿ ಮತ್ತೆ ಸ್ಟೆರಿಲೈಸ್ ಮಾಡ್ತೀವಿ. ಸ್ಟೆರಿಲೈಸ್ ಮಾಡೋ ಕಾರಣ ಏನಕ್ಕೆ ಅಂದ್ರೆ, ಇದರಲ್ಲಿರುವಂತಹ ಬೇರೆ ರೋಗಾಣುಗಳು ಮತ್ತು ಕೀಟಾಣುಗಳನ್ನ ಕಿಲ್ ಮಾಡೋದಕ್ಕೋಸ್ಕರ ಸ್ಟೆರಿಲೈಸೇಷನ್ ಮಾಡ್ತೀವಿ. ಸ್ಟೆರಿಲೈಸೇಷನ್ ಆದ ನಂತರ ಈ ರೀತಿ ಪಾಲಿಥಿನ್ ಕವರ್ಸ್ ಅಲ್ಲಿ ಅಥವಾ ಪ್ಲಾಸ್ಟಿಕ್ ಕವರ್ಸ್ ಅಲ್ಲಿ ತಗೊಂಡು ಸ್ಟೆಪ್ ಬೈ ಸ್ಟೆಪ್ ಅಣಬೆ ಚಾಪ್ ಮಾಡಿ ಸ್ಟೆರಿಲೈಸ್ ಮಾಡಿರುವಂತಹ ಭತ್ತದ ಹುಲ್ಲು ಮತ್ತೆ ಈ ಸ್ಪಾನ್ ಡೆವಲಪ್ ಮಾಡಿರುವಂತಹ ಅಣಬೆ ಬೀಜಗಳನ್ನ ವೃತ್ತಾಕಾರವಾಗಿ ಸೈಡ್ ಸೈಡಲ್ಲಿ ಮಾತ್ರ ಹಾಕೊಂತ ಬರ್ತೀವಿ, ಫಿಲ್ ಮಾಡ್ತಾ ಬರ್ತೀವಿ.
ಹ್ಞೂ
ಒಂದು ಸ್ಟೆಪ್ ಭತ್ತದ ಹುಲ್ಲು, ಮತ್ತೆ ಅಣಬೆ ಬೀಜ, ಮತ್ತೆ ಭತ್ತದ ಹುಲ್ಲು, ಮತ್ತೆ ಅಣಬೆ ಬೀಜ, ಆ ರೀತಿ ಫುಲ್ ಪೂರ್ತಿ ಕವರ್ ಬ್ಯಾಗ್ನ ಫಿಲ್ ಮಾಡ್ತೀವಿ.
ಹ್ಞೂ ಬೀಜ. ಹಾಂ
ಪೂರ್ತಿ ಕವರ್ ಬ್ಯಾಗ್ ಫಿಲ್ ಮಾಡಿದ್ಮೇಲೆ ಹೋಲ್ ಮಾಡ್ತೀವಿ ಏರೇಷನ್ಗೋಸ್ಕರ.
ಹಾಂ ಹಾಂ
ಏರೇಷನ್ಗೋಸ್ಕರ ಹೋಲ್ ಮಾಡಿ ಇದನ್ನ ಡಾರ್ಕ್ ರೂಮಲ್ಲಿ ಇಡ್ತೀವಿ. ಡಾರ್ಕ್ ರೂಮಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಇಲ್ಲಿ ಇಡಬೇಕಾಗುತ್ತೆ.
ಹಾಂ
ಇಪ್ಪತ್ತೊಂದುಗಳ ಇಟ್ಟಾದ್ಮೇಲೆ ಇದರಲ್ಲಿ ಬಡ್ ಸ್ಟಾರ್ಟ್ ಆಗುತ್ತೆ. ಈ ತರ ಬಡ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಈ ತರ ಬಡ್ ಸ್ಟಾರ್ಟ್ ಆದಾಗ ನಾವು ಈ ಡಾರ್ಕ್ ರೂಮ್ ಇಂದ ಬೇರೆ ಏರೇಷನ್ ಏರೇಷನ್ ವೆಂಟಿಲೇಟೆಡ್ ರೂಮ್ಗೆ ಶಿಫ್ಟ್ ಮಾಡ್ತೀವಿ. ಇದನ್ನ ಶಿಫ್ಟ್ ಮಾಡಾದ ನಂತರ ಟೂ ಟು ತ್ರೀ ಡೇಸ್ ಅಲ್ಲಿ ಈ ತರ ಅಣಬೆ ಗ್ರೋತ್ ಆಗಿರುತ್ತೆ.
ಹಾಂ
ಈ ತರ ಮೂರು ಮೂರು ಹಂತಗಳಲ್ಲಿ ಹಾರ್ವೆಸ್ಟ್ ಮಾಡಬೇಕಾಗುತ್ತೆ.
ಯಾವ್ಯಾವ ತಳಿ ಇದಾವೆ? ಹಾಂ,
ಒಂದು ಫಸ್ಟ್ ಹಾರ್ವೆಸ್ಟ್ಗೆ, ಸೆಕೆಂಡ್ ಹಾರ್ವೆಸ್ಟ್, ಮೂರ್ ಮೂರು ದಿನ ಅಥವಾ ಎರಡೆರಡು ದಿನ ಅಂತರದಲ್ಲಿ ಒಂದು ಒಂದು ಬ್ಯಾಗಿಂದ ಮೂರು ಹಾರ್ವೆಸ್ಟ್ ಬರುತ್ತೆ. ಈ ರೀತಿ ಒಂದು ಕೆಜಿ ಅಥವಾ ಐದು ಕೆಜಿ ಬ್ಯಾಗೆಟ್ ಇಂದ ಏಳ್ನೂರಿಂದ ಎಂಟುನೂರು ಗ್ರಾಮ್ ಅಣಬೆ ಸಿಗುತ್ತೆ. ಇದರಲ್ಲಿ ಇವಾಗ ಸದ್ಯಕ್ಕೆ ನಮ್ಮಲ್ಲಿ ಗುಲಾಬಿ ಚಿಪ್ಪಿನ ಗುಲಾಬಿ ಚಿಪ್ಪು ಅಣಬೆ ಮತ್ತೆ ಬಿಳಿ ಚಿಪ್ಪು ಅಣಬೆ ಮತ್ತೆ ಕಂದು ಚಿಪ್ಪು ಅಣಬೆಯನ್ನ ಅಣಬೆ ಬೀಜಗಳು ಮತ್ತೆ ಇಲ್ಲಿ ಲಭ್ಯವಿದೆ.
Thank you sir.